यहाँ धर्म कर्म को देखने के लिए एक धार्मिक स्थान नहीं, कर्ण कृष्ण रहने के लिए एक कुरुक्षेत्र नहीं। जब तक वरदे गौड़ा जीवित रहे तब तक किसी ना खेल नहीं चलेगा। ಗುಡುಗು ಸಿಡಿಲಿನ ಆರ್ಭಟದಂತೆ ನಡೆಯುತ್ತಿರುವ ಈ ವರದೇಗೌಡರೆಂದರೆ ಸಾಕು, ಗರ್ಭದಲ್ಲಿರುವ ಪಿಂಡವು ಸಹ ಗದ ಗದನೆ ನಡುಗುತ್ತದೆ. ಮಿಂಚು ಸಂಚು ಕೋಲ್ ಮಿಂಚಿನಂತೆ ಕಪಟ ಕಾರಸ್ಥಾನದಲ್ಲಿ ಕಲಹ ನೆಪಿಸುವುದೇ ಈ ವರದೇಗೌಡನ ಕುತಂತ್ರ. ಅಂಥದ್ರಲ್ಲಿ ನನ್ನ ಜೊತೆ ಸೇಡು ಸೇಡು ಅಂತ ಮೆರೆದವರೆಲ್ಲ ಶಿವನ ಪಾದ ಸೇರಿದ್ರು. ಅಂದು ಭಾರತಾಂಬೆಯ ಹೆಮ್ಮೆಯ ವೀರಪುತ್ರರಾದ ವೀರ ಸಿಂಧೂರ ಲಕ್ಷ್ಮಣ, ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ ಅವರು ನಂಬಿದವರ ಕುತಂತ್ರಕ್ಕೆ ಬಲಿಯಾಗಿ ತಮ್ಮ ಪ್ರಾಣವನ್ನೇ ಬಿಟ್ರು. ಆದ್ರ ಇಲ್ಲಿ ವರದೇಗೌಡರ ಕುತಂತ್ರಕ್ಕ ಆ ಶಿವನ ಕುಟುಂಬ ಬಲಿಯಾಗ ಬೇಕ. ಬಹು ದಿನಗಳಿಂದ ಕಾಡುತ್ತಿರುವ ಕನಸು ಕನಸಾಗೇ ಉಳಿದಿದೆ. ಒಮ್ಮೆ ಕಣ್ಣಿಟ್ಟ ಹೆಣ್ಣನ್ನು ಮನ ಬಂದಂತೆ ಅನುಭವಿಸುವುದೇ ಈ ವರದೇಗೌಡನ ಹವ್ಯಾಸ. ಬಾಳೆಹಣ್ಣಿನಂತೆ ತುಂಬು ತುಳುಕುತ್ತಿರುವ ಪಾರ್ವತಿಯ ಸೌಂದರ್ಯವನ್ನು ಸವಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಪಾರ್ವತಿ ಎಂದು ಊರಿಗೆ ಕಾಲಿಟ್ಟಳು ಅಂದೇ ನನ್ನ ಮನದಲ್ಲಿ ಮೂಡಿಬಿಟ್ಟಿದೆ ಆಕೆಯ ಪ್ರತಿರೂಪ. ಪಾರ್ವತಿ, ಜೇನುಗೂಡಿನಂತಿರುವ ನಿಮ್ಮ ಸಂಸಾರವನ್ನು ಒಡೆದು ಚಿತ್ರ ಚಿತ್ರ ಮಾಡಿ ಅವರನ್ನು ಬೀದಿ ಬೀದಿ ತಿರುಗುವಂತೆ ನಾನು ಮಾಡದಿದ್ರ ನನ್ನ ಹೆಸರು ಛಲದಂಕಮಲ್ಲ ವರದೇಗೌಡನೇ ಅಲ್ಲ. ಲೇ ತಿಪ್ಪ,
ಯಾಕ್ರಿ ಅಪ್ಪ?
ಆ ಶಿವ ಮತ್ತು ಅವನ ತಮ್ಮ ಭದ್ರೆಯನ್ನು ಕರೆಕಳಿಸಿದ್ರೆ ಇನ್ನೂ ಬಂದಿಲ್ಲೇನೋ ಆ ಸೊಕ್ಕಿನ ಸೂಳೆ ಮಕ್ಕಳು?
ಛೇ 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 ಛೇ. ಅವ್ರಲ್ಲಿ ಬರ್ತಾರ ಈ ಗೌಡ್ರ, ಬೇಕಾದ್ರ ನಿಮ್ಗ ಬಾ ಅಂತ ಹೇಳಿ ಕಳ್ಸ್ಯಾರ ಅವ್ರ.
ಏನಂದ್ರಲೇ ತಿರುಬಾಕಿ ನನ್ನ ಮಕ್ಕಳು?
ಅವ್ರ ಅಂದಂಗ ಅಂದೇನ್ರಿ ಅಪ್ಪ.
ಈ ವರದೇಗೌಡ್ರಂದ್ರೆ ಈ ಸುತ್ತ ಹತ್ತೋಳ ಜನ ಮಕ್ಕಾಗಿ ಜಿಂಕೆ ಅಂತ ಬಂದು ಬೀಳ್ತಾರೆ ನನ್ನ ಕಾಲಿಗೆ. ಅಂತದ್ರಲ್ಲಿ ನನಗೆ ಬಾ ಎನ್ನುವಷ್ಟು ಸೊಕ್ಕು ಬಂದಿದ್ದೇನೆ ಆ ಬಡ ಸೂಳೆ ಮಕ್ಕಳಿಗೆ.
ಅಲ್ರಿ ಗೌಡ್ರ, ನಮ್ಮ ಆಳ ಅವ್ರ ಮನೆಗೆ ಹೋದ್ರ ಖಬರಿಲ್ರಿ. ಅಲ್ರಿ ಗೌಡ್ರ, ನೀವ್ ಅಂದ್ರ ಭಯನ ಇಲ್ದಂಗ ಆಗ್ಬಿಟ್ಟೈತೆ ಅವ್ರಿಗೆ. ಅಂತೂ ಬಾಳ್ ಸೊಸಿ ಬಂದ್ಬಿಟ್ಟಾರಿ ಆ ಮಕ್ಕಳ.
ಯಾರಿಗ ಹಚ್ಚತ್ತೀರಿ? ಫೋನ್ ಇಲ್ಲೇ ಐತದ.
ನಾವ್ ಹಾಕಿದ ಎಂಜಲ್ ಕುಳ್ತಿಂದ ನಾಯಿಗಳು ಹಂಗ ಗುರು ಅಂತ ನೋಡ್ರಿ ಗೌಡ್ರ.
ನಮಗೆ ಎದುರಾಗುವಷ್ಟು ಸೊಕ್ಕು ಬಂದಿದ್ದೇನೆ ಬಡ ಸೂಳೆ ಮಕ್ಕಳಿಗೆ. ಎಬ್ಬಿಸು ನಮ್ಮ ದಂಡನ್ನು, ವಾತು ಬುದ್ಧಿ ಕಲಿಸೋಣ ಮಕ್ಕಳಿಗೆ.
ನಾನು ಅದನ್ನ ವಿಚಾರ ಮಾಡಾಕತ್ತೀನ್ರಿ. ಹಂಗ ಮಾಡಿದಾಗ ಬುದ್ಧಿ ಬರುದ ಮಕ್ಕಳಿಗೆ.
ಆ ಚಕ್ರವರ್ತಿ ಬರುವ ಸಮಯವಾಯಿತು. ಚಕ್ರನಿಗೆ ವಿಷಯ ತಿಳಿಸಿ ಆ ನನ್ನ ಮಕ್ಕಳಿಗೆ ಒದ್ದು ಬುದ್ಧಿ ಕಲಿಸೋದೇ ಒಳ್ಳೆಯದು.
ಅಲ್ಲಿ ನೋಡ್ರಿ ಗೌಡ್ರ, ನೆನ್ಪಿಸಿ ಗೌಡ್ರಾಗ ಬಂದ ಬಿಟ್ರು ನಮ್ಮ ಚಕ್ರವರ್ತಿ ಅವ್ರ.
ಮನವೇ ಒಂದು ರಣರಂಗ, ಎಲ್ಲ ಇರಲಿ ನಿನ್ನ ಸಂಗ, ಬಾರೋ ಬಾರೋ ನನ್ನ ರಾಜ, ನನ್ನ ವಿಕ್ರಮ
ಬಾ ಚಕ್ರವರ್ತಿ ಬಾ, ಬರಬೇಕಾದ ಸಮಯಕ್ಕೆ ಬಂದಿರುವೆ.
ಯಾಕೆ ಗೌಡ್ರೆ, ನಾ ಬಂದಿರುವ ಸಮಯ ಅಷ್ಟು ಅದ್ಭುತವಾಗಿದೆ?
ಚಕ್ರವರ್ತಿ, ನಾವು ನಿನ್ನ ದಾರಿಯನ್ನೇ ಕಾಯ್ತಾ ಇದ್ವಿ. ಅಷ್ಟರಲ್ಲಿ ನೀನೇ ಬಂದೆ. ನಿನ್ನಿಂದ ಒಂದು ಕೆಲಸ ಆಗಬೇಕಾಗಿದೆ.
ಅದೇನು ಹೇಳಿ ಗೌಡ್ರೆ, ನನ್ನಿಂದ ಅಂತ ಕೆಲಸ ಏನಾಗಬೇಕಾಗಿದೆ ಹೇಳಿ. ಇವತ್ತೇ ಈ ಕ್ಷಣದಲ್ಲಿ ಅವನು ಮುಗಿಸಿ ಬಿಡ್ತೀನಿ.
ಈ ವರದೇ ಗೌಡರೆಂದರೆ ಸಾಕು, ಸುತ್ತ ಹತ್ತಳೆಯ ಸಲ ಸುತ್ತ ಹತ್ತಳೆಯ ಜನ ಸಲಹೆ ಮಾಡುತ್ತಿರುವಾಗ ಆ ಶಿವ ಮತ್ತು ಅವನ ತಮ್ಮ ಪತ್ರಿಕೆ ಈ ವರದೇ ಗೌಡರೆಂದರೆ ಭಯವೇ ಇಲ್ಲದಂತಾಗಿದೆ. ನಾನು ಹೇಳಿ ಕಳಿಸಿದ್ರೆ ಬಂದಿಲ್ಲ ಆ ಬಡ ಸೋಳ ಮಕ್ಕಳು.
ಹ್ಞೂ ಗೌಡ್ರ, ಅದಕ್ಕೆ ಯಾಕೆ ನೀವು ಚಿಂತೆ ಮಾಡಾಕತ್ತೀರಿ? ಅದಕ್ಕೂ ನಾ ಒಂದು ಗೂಟ ಇಟ್ಟ ಬಿಟ್ಟಲ್ಲ.
ಲೇ ತಿಪ್ಪ, ಮುಚ್ಚಲೇ ಮಗನ ಬಾಯ. ಗೌಡ್ರೆ, ನೀವೇನು ಚಿಂತೆ ಮಾಡಬೇಡಿ. ಅವರನ್ನು ಒದ್ದು ಕೈ ಕಾಲು ಮುರಿದು ಗೌಡರಂದರೇನಂತ ತಿಳಿಸಿ ಬರ್ತೀನಿ.
ಚಕ್ರವರ್ತಿ, ನೀನೆಂದರೆ ನನ್ನ ಪ್ರಾಣ ಇದ್ದಾಗೆ. ಇನ್ಮೇಲೆ ನಾನೇನೇ ಮಾಡಿದ್ರು ಅದರಲ್ಲಿ ನೀನು ಭಾಗಿಯಾಗಿರಲೇಬೇಕು. ಅಷ್ಟೇ ಅಲ್ಲ, ನೀನ್ ಯಾವಾಗ್ಲೂ ನನ್ನ ಜೊತೆಲೇ ಇರಬೇಕು.
ನನ್ನ ಒಬ್ಬನ್ ಸೇರ್ಸೋರಪ್ಪ, ನಡಬರ್ಕ ಕೈಗೆ ಬಿಟ್ಟಿದ್ದೀರಿ.
ಆಯ್ತು ಗೌಡ್ರೆ, ನಿಮ್ಮ ಮಾತಿನಂತೆ ಆಗಲಿ.
ಅಣ್ಣ, ಏನ್ ವಿಷಯ ಮಾತಾಡ್ತಾ ಇದ್ದೀರಾ? ನಾನು ಕಾಲೇಜ್ ಹೋಗ್ಬೇಕಣ್ಣ, ಲೇಟ್ ಆಯ್ತು.
ಸ್ವಲ್ಪ ವ್ಯವಹಾರದ ಚಿಂತೆಯಲ್ಲಿ ನಿನ್ನನ್ನು ಕಾಲೇಜಿಗೆ ಕಳಿಸಿ ಬರುವುದನ್ನೇ ಮರೆತು ಬಿಟ್ಟಿನಮ್ಮ. ನನ್ನದು ಸ್ವಲ್ಪ ಕೆಲಸವಿದೆಯಮ್ಮ, ಇವತ್ತೊಂದು ದಿವಸ ನೀ ಕಾರ್ ತೆಗೆದುಕೊಂಡು ಹೋಗಿ ಬರಮ್ಮ.
ಆಯ್ತಣ್ಣ.
ಲೇ ತಿಪ್ಪ, ಆ ಕಾರ್ ಗಾಡಿ ಚಾವಿ ಕೊಡಲೇ.
ಕೊಡ್ತೇನೆ ತಿಳ್ಕೊರಿ ಗೌಡ್ರ, ಹಂಗ್ಯಾಕ ಬಾಯ್ ಬಾಯ್ ಬಡ್ಕೊಳಕತ್ತೀರಿ? ಕೊಡಾಕ ನಾ ಫೇಮಸ್ ಮಗ, ನೀವು ನನ್ನ ಕೊಡಾಕಂತ ಇಟ್ಕೊಂಡಿರಲ್ಲ. ಮತ್ತ
ಲೇ ಕಾರ್ಬಾರಿ, ಏನ್ ಮುಖ ನೋಡ್ತಾ ಇದೀಯ? ಬೇಗ ಕೊಡು.
ಕೊಡ್ತೇನೆ ತಡ್ಕೋರಿ, ಯಾವಾಗ ಬಾಯ್ ಮಾಡ್ಕೊಳತ್ರಿ. ಹಾ, ಅದು ಒಂದು ಬಹಳ ಚಂದ ಐತಿ. ಯಾವ ಸಂಜೆ ಹಿಡ್ಕೊಂಡು ಏನೋ. ಹಾ, ಸಿಕ್ತಿ ಸಿಕ್ತಿ ತಗೋರಿ ಅವರ.
ಹುಷಾರಾಗಿ ಹೋಗಿ ಬಾರಮ್ಮ.
ಆಯ್ತಣ್ಣ, ಹೋಗಿ ಬರ್ತೀನಿ, ಬಾಯ್.
ಚಕ್ರವರ್ತಿ, ಇವತ್ತು ನಾವು ಮಾಡಬೇಕಾದ ಕಾರ್ಯವನ್ನು ಬೇಗನೆ ಮಾಡಿ ಮುಗಿಸಬೇಕು.
ಸಾವುಕಾರೆ, ಸಾವುಕಾರೆ, ಬರುವುದು ಸ್ವಲ್ಪ ತಡವಾಯಿತು, ನನ್ನನ್ನು ಕ್ಷಮಿಸಿ.
ಲೇ ತಿಪ್ಪ, ಯಾರು ನೋಡೋಣ ಭಿಕ್ಷುಕನಾದ್ರೆ ಇವತ್ತು ತನ್ನ ಹಾಕಿ ಕಳಿಸ್ಬಿಡೋಣ.
ಸಾಕ್ ಸಾಕಾಗ್ ಹೋಗೈತ್ರಿ ಭಿಕ್ಷುಕರ್ ಕಾಟ. ಹೊಟ್ಟೆ ಹೊತ್ತು ಮುಳುಗೋ ತನಕ ಈ ಭಿಕ್ಷುಕರ್ ಕಾಟನ ಜಾಸ್ತಿ ಆಗೈತಿ. ಎದ್ ಎದ್ ಕುಲಿನ ಬಂದ್ ಬಿಡ್ತಾವು ಅಮ್ಮ ತಾಯಿ ಅಂತ. ಬಾರಪ್ಪ ಭಿಕ್ಷುಕ, ಈ ಊರ ನಮ್ ಗೌಡ್ರ ಮನಿ ಒಂದೈತಲ್ಲಪ್ಪ ಮಗನೇ. ಅಯ್ಯೋ ಅಯ್ಯೋ ಗೌಡ್ರ ಗೌಡ್ರ, ಆ ಭದ್ರ ಅಣ್ಣ ಶಿವಪ್ಪ ಬಂದನ್ರಿ. ಹಾ, ಇಲ್ಲ ಐತ್ ನೋಡ್ರಿ, ಕುತ್ತಿ ಲಂಕಾಕ್ ಬೆಂಕಿ ಹತ್ತಿದಂಗ ಹತ್ತಿ ಬಿಡ್ತೋಡ್ರಿ. ಬೆಳೆ ಬರ್ತಾನ ಹತ್ ಹತ್ಲಿ ಮಕ್ಕಳಿಗೆ ಹೊಡಿ ಅಂಬ.
ಗೌಡ್ರೆ, ನಾವಾಗಬೇಕಾದ ಬೇಟೆ ಬೇಟೆಗಾರನ ತಾಣಾಗಲಿ ಹುಡ್ಕೊಂಡು ಬಂದಿದೆ ನೋಡ್ರಿ. ಅಲ್ಲಿ
ಗಾಣಕ್ಕೆ ಬಿದ್ದ ಮೀನಿನಂತಾಯಿತು ಈ ಬೋಳಿ ಮಗನ ಪರಿಸ್ಥಿತಿ.
ಸಾವುಕಾರೆ, ಏನಿದು ನೀವು ಆಡುವ ಮಾತು? ನನ್ನನ್ನು ಕರೆಯಲು ಕಳಿಸಿದ್ದು ಏಕೆ?
ಲೇ ಬರುವ, ಮನೆಗೆ ಆಳುಗಳನ್ನು ಕಳಿಸಿದರೆ ಬರುವುದಿಲ್ಲಂತಲ್ಲ ಮಗನ. ಎಷ್ಟು ಲೇ ಮಗನ ನಿನಗೆ ಸೊಕ್ಕ?
ಸಾವುಕಾರೆ, ಎಲುಬು ಇಲ್ಲದ ನಾಲಿಗೆಯಿಂದ ಏನೇ ಮಾತನಾಡಿದರೂ ಚಂದವಾಗುತ್ತದೆ ಎಂದು ಬಾಯಿಗೆ ಬಂದಂತೆ ಮಾತನಾಡಬೇಡಿ. ನೋಡಿ, ನನ್ನ ತಮ್ಮ ಹುಡುಗ ಬುದ್ಧಿಯವನು, ಯಾರೆಂಬುದನ್ನು ತಿಳಿಯದೆ ಮಾತನಾಡಿಬಿಟ್ಟಿದ್ದಾನೆ. ಹುಟ್ಟು ಆಡುವ ಮಕ್ಕಳ ತನ್ನ ತಂದೆ ತಾಯಿಯರ ಮೇಲೆ ಹೇಗೆ ಮಲಮೂತ್ರ ಮಾಡ್ತವೆಯೋ ಹಾಗೆ ತಿಳಿಯದ ಮಾಡಿದ ತಪ್ಪೆಂದು ಭಾವಿಸಿರಿ. ನೋಡಿ, ನನ್ನ ತಮ್ಮ ಮಾಡಿದ ತಪ್ಪಿಗೆ ನಾನು ಕ್ಷಮೆ ಬೇಡುತ್ತೇನೆ ಗೌಡ್ರೆ.
ಮಂಜಾಗೋ ಚಂದ ಕಾಲಿಡೋ ದರಿದ್ರ ಮಕ್ಕಳ.
ಅಯ್ಯಪ್ಪ ಸಾವುಕಾರ, ಹೊಟ್ಟಿ ಮೇಲೆ ಒತ್ತಲು ಅಯ್ಯಪ್ಪ.
ಚಕ್ರವರ್ತಿ, ಈ ಹಸು ನಮಗೆ ಬಂದು ದೊರಕಿದೆ. ತಡ ಮಾಡದೆ ಅವನ ಕಟ್ಟಿ ಹಾಕಿ ಅವನ ಕೈಕಾಲು ಮುರಿದ್ರ ಇವನ ತಮ್ಮ ಪಾತ್ರೆ ಎಲ್ಲೇ ಇದ್ರು ಬಂದೇ ಬರ್ತಾನ.
ಗೌಡ್ರೆ, ನೀವು ನಮಗೆ ತಿಳಿಸಿಕೊಡಬೇಕಾ ಇಂಥ ನಾಯಿಗಳನ್ನು ಕಚ್ಚಿ ಕಚ್ಚಿ ತಿನ್ನೋದನ್ನ?
ಗೌಡ್ರೆ, ಈ ಬಡವರ ಮೇಲೆ ಯಾಕೆ ನಿಮ್ಮ ಆಕ್ರೋಶ? ನೀವು ಹೇಳಿದಂತೆ ಕೇಳುತ್ತೇನೆ, ಇಲ್ಲವಾದರೆ ಈ ಗೊಡಚಿಯನ್ನೇ ಬಿಟ್ಟು ಹೋಗುತ್ತೇನೆ. ಆದರೆ ನಮ್ಮ ಕುಟುಂಬದ ಮೇಲೆ ಆಗಾಗ ಈ ರೀತಿ ಎರಗಿ ಬರಬೇಡಿ ಗೌಡ್ರೆ, ಬರಬೇಡಿ.
ನೀನು ಊರು ಬಿಟ್ಟು ಹೋಗುವುದು ಬೇಡ, ಅದರ ಬದಲಾಗಿ ನಿನ್ನ ತಮ್ಮ ನನ್ನ ಮನೆ ಹಾಳಾಗಿ ದುಡಿಬೇಕು. ನಮ್ಮ ಹೊಲದ ಬಾಜುಕಿನ ನಿಮ್ಮ ಹೊಲ ನನ್ನದಾಗಬೇಕು. ಇದಕ್ಕೆ ಒಪ್ಪಿದರೆ ಮುಂದೆ ನನ್ನ ಒಪ್ಪಿಗೆ.
ನೋಡ್ರಿ ಅಪ್ಪ, ಇಲ್ಲೈತಿ ಗಮ್ಮತ್ತ. ಇಷ್ಟಾದ್ರ ಸಾಕ ಗೌಡ್ರ. ಹಂಗಾದ್ರ ನಾ ಬಾಂಡ್ ತಗೊಂಡ್ ಬರ್ಲೆ?
ಬೇಡಿ ಗೌಡ್ರೆ, ಹಿರಿಯರು ಗಳಿಸಿದ ತುಂಡ ಆಸ್ತಿ ಮೇಲೆ ನಿಮ್ಮ ಕಣ್ಣು ಹಾಕಬೇಡಿ ಗೌಡ್ರೆ, ಹಾಕಬೇಡಿ.
ಅಂದ್ರ ನಿನ್ನ ಮಾತಿನ ಅರ್ಥ ಕೊಡುದಿಲ್ಲ ಅಂದಂಗಾಯ್ತು.
ಹೌದು ಗೌಡ್ರೆ, ಹಿರಿಯರು ಗಳಿಸಿದ ಆಸ್ತಿಯನ್ನು ಬಿಟ್ಟು ಬೇರೆ ಏನಾದರೂ ಕೇಳಿ. ಬೇಕಾದ್ರೆ ಗೌಡ್ರೆ, ನನ್ನ ಪ್ರಾಣವನ್ನು ಕೊಡುತ್ತೇನೆ.
ನಿನ್ನ ಪ್ರಾಣ ಆಸ್ತಿ ಕೊಡುದಿಲ್ಲ, ಹೋಗ್ಲಿ ಬಿಡು. ಅದರ ಬದಲಾಗಿ ನಿನ್ನ ಹೆಂಡತಿನ ಕೊಡು.
ಸೀತಾ ಮಾತೆಯಂತಿರುವ ನನ್ನ ಧರ್ಮ ಪತ್ನಿಯ ಮೇಲೆ ನಿನ್ನ ಕಣ್ಣೆ ನಿನ್ನ ಕಣ್ಣುಗಳ ಕಿತ್ತು ಬಿಡುವೆ.
ನಮ್ಮ ಗೌಡ್ರ ಎದೆ ಮೇಲೆ ಗಿಡ ಸೊಕ್ಕ ಬರ್ತೇನೆ ಲೇ ಮಗನ. ಲೇ ತಿಪ್ಪ, ಕಟ್ಟಿ ಹಾಕು ಈ ಮಗನನ್ನು. ಅಂದಾಗ ಬುದ್ಧಿ ಬರುತ್ತದೆ ಈ ಮಗನಿಗೆ.
ತಿಳ್ಕೊರಿ ಅಪ್ಪ, ನಾನು ಅದನ್ನ ಪ್ಲಾನ್ ಮಾಡ್ಬೇಕಂತ ಪ್ಲಾನ್ ಮಾಡಿದ್ನೆ. ಅಷ್ಟ್ರಾಗ ನೀವ ಕಟ್ಟಿ ಹಾಕಂದ್ರಲ್ಲ, ನಾ ಹೆಂಗ್ ಕಟ್ಟಿ ಹಾಕ್ತೀನಿ ನೋಡ್ರಿ ಮಗಂಡ.
ಚಕ್ರವರ್ತಿ, ನೀನೇ ಕಟ್ಟಿ ಹಾಕು ಈ ಬಡಸೋಳೆ ಮಗನನ್ನು. ಲೇ ತಿಪ್ಪ, ಕೊಡಲೇ ಚಾಟಿಯನ್ನು. ಚಕ್ರವರ್ತಿ ಚಕ್ರವರ್ತಿ ಕೈಯಲ್ಲಿ ಚಾಟಿ ಏಟು ಅನುಭವಿಸಲಿ ಈ ಮಗ. ಅಂದಾಗ ಬುದ್ಧಿ ಬರುತ್ತದೆ ಈ ಬಡ ಗುಂಡಿಗೆ.
ಆಯ್ತು ಗೌಡ್ರೆ, ನೀವು ಹೇಳಿದಂತೆ ಆಗಲಿ. ಅನುಭವಿಸು ಮಗನ ಈ ಚಾಟಿ ಏಟನ್ನು.
ಏ ಏನ್ ಬಡಿತಿರೋ ತಂದೆ ಅವನ ಕೊಂದ್ಗಿಟ್ಟಿರೋ ಮರೆಯ. ಮೊದಲ ಅವ ಹಾಂಗ ಅದನ್ನ ಬಡಕ ಕೋಳಿ ಗತೆ. ನಾವು ಸುಟ್ಟಿರ್ಬಾರ್ದು, ಕೋಲ್ ಮುರಿದಿರ್ಬಾರ್ದು, ಹಂಗ ಬಡೀರಿ ಮಗನ.
ಗೌಡ್ರೆ, ಬೇಡಿ ಗೌಡ್ರೆ, ಈ ಬಡವರ ಮೇಲೆ ಶ್ರೀಮಂತಿಕೆಯ ಅಟ್ಟಹಾಸವನ್ನು ತೋರಿಸಬೇಡಿ. ಒಂದು ವೇಳೆ ನಿಮ್ಮ ಶ್ರೀಮಂತಿಕೆಯ ಅಟ್ಟಹಾಸವನ್ನು ತೋರಿಸಲು ಬಂದ್ರೆ ನನ್ನ ತಮ್ಮ ಭದ್ರ ನಿಮ್ಮನ್ನು ಕುಕ್ಕಲು ಬಂದೇ ಬರುತ್ತಾನೆ, ಗರಿ ಬಿಚ್ಚಿದ ಗರುಡನಾಗಿ.
ಏ ಶಿವ, ನನ್ನ ಶ್ರೀಮಂತಿಕೆ ಬಗ್ಗೆ ಮಾತನಾಡಬೇಡಲೇ ನಾಲಾಯಕ. ಚಕ್ರವರ್ತಿ, ತಾ ಚಾಟಿಯನ್ನು. ನೀನ್ ಸ್ವಲ್ಪ ರೆಸ್ಟ್ ತೆಗೆದುಕೋ, ನಾನು ಕೊಡ್ತೇನೆ ಈ ಬೋಳಿ ಮಗನಿಗೆ ಚಾಟಿ ಏಟನ್ನು. ಅಂದಾಗ ಇವನ ತಮ್ಮ ಪಾತ್ರೆಯಲ್ಲೇ ಇದ್ರು ಬಂದೇ ಬರ್ತಾನ. ಅನುಭವಿಸು ಮಗನ, ನಾ ಕೊಡುವ ಶಿಕ್ಷೆಯನ್ನು.
ಲೇ ಗೌಡ, ಲೇ ದುಷ್ಟ ತೊಳೆ ಮಕ್ರಿಯ, ಏನಿಲ್ಲದ ಮಣ್ಣನ್ನು ಕರೆಸಿ ಹಣ ಬಂದಂತೆ ಬಡುತ್ತಿರಲೇ ಲುಚ್ಚಾಗೋಳ. ನಮ್ಮಣ್ಣನ ಮೇಲೆ ಎತ್ತಿದ ಈ ನಿನ್ನ ಕೈಯನ್ನು ಕತ್ತರಿಸ ಬಿಡಲಾರೆ.
ಏ ಭದ್ರ, ಬೇಡಪ್ಪ ಬೇಡ. ಕೆಸರಿನ ಮೇಲೆ ಕಲ್ಲು ಎಸೆದರೆ ನಮಗೆ ಸಿಡಿಯುವುದು ವಿನಃ ಬೇರೆಯವರಿಗೆ ಸಿಡಿಯುವುದಲ್ಲ. ಬೇಡ ಬಾರಪ್ಪ ಹೋಗೋಣ.
ಯಾಕಂದ್ರೆ ಯಾಕೆ ಬೇಡ, ಇಂಥವರನ್ನು ಹಾಗೆ ಬಿಟ್ಟರೆ ಬಡವರನ್ನು ಪಡೆದುಕೊಂಡು ತಿಂದು ಹೃದಯ ಒಂದು ಖ್ಯಾತ ಸಾಮ್ರಾಜ್ಯವನ್ನು ಕಟ್ಟುತ್ತಾರೆ ಈ ದುಷ್ಟ ಸೊಳೆ ಮಕ್ಕಳು.
ನಿಶಾ, ಆ ಮೊಬೈಲ್ ಈ ಕಡೆ ಸೈಡಿಗೆ ಇಡ ಅಂತ ಹೇಳಿ ಅದು.
ಲೇ ಬದ್ರಿ,
ಶಕ್ತಿ ಇದೆ ಎಂದು ವ್ಯಕ್ತಿ ತೋರಿಸಲು ನಮ್ಮ ಮುಂದೆ ಬಂದ್ರ ಬೀಳೋದು ಮರಣ ನಿನ್ನ ಹೆಣ
ಹೆಣ ಬೀಳುತ್ತ. ಓಹೋ, ಲೇ ತುರ್ಕ ಸೊಳೆ ಮಗನೇ, ಈ ಗೌಡನ ಮನೆ ಎಂಜಲು ತಿನ್ನು ಬದುಕುವ ನಾಯಿ, ಈ ಗೌಡನ ಬೆನ್ನ ಹತ್ತಿ ತಿರುಗುವಂತ ಲುಚ್ಚ ಸೊಳೆ ಮಗನ ನನಗೆ ಪ್ರಾಣ ಭಯ ತೋರ್ತೇನೆ ಹಾಂದಿ ಅಂತವನ. ಬರ ಕೈ ಕಡೆ ಹೋದರೆ ಗಾಡ ಗಾಡನೆ ನಡುಗುತ್ತಿದ್ದಲೇ ಹುಟ್ಟ ಸೋಳೆ ಮಗನೇ, ನನಗೆ ಪ್ರಾಣದ ಭಯ ತೋರ್ತೇನಲೇ ತಿರುಬೋಕಿ ನನ್ನ ಮಗನೇ.
ಲೇ ಭದ್ರಿ, ಮಾತು ಮಾತಿಗೂ ಸೂಳೆ ಮಗನೆಂದು ಕರಿಬೇಡಲೇ, ಕೆಟ್ಟ ಸೂಳೆ ಮಗನೇ. ನಾನು ಯಾರು ಗೊತ್ತಾ? ಈ ಸುಟ್ಟ ಹೊಟ್ಟೆಗೆ ಬಲಿ.
ಬರ ಸುತ್ತು ಹೊತ್ತಲಿಗೆ ದನಿಯತ್ತ ಬರೆದರೆ ಅಲ್ಲ, ಆದರೆ ನೀತಿ ನಿಯಮ ಧರ್ಮದ ಬಗ್ಗೆ ಗೊತ್ತಿರಬೇಕು. ಅಂದಾಗ ಸುತ್ತು ಹೊತ್ತಲಿಗೆ ದನಿ ಎನ್ನುತ್ತಾರೆ, ಇಲ್ಲವಾದರೆ ಸುತ್ತು ಹೊತ್ತಲೆ ಹಂದಿ ಎನ್ನುತ್ತಾರೆ. ಲುಚ್ಚ ಏ ಗೌಡ,
ಏ ಭದ್ರ, ಬೇಡಪ್ಪ ಬೇಡ. ಅಂಥದ್ದು ಇವಕ್ಕೆಲ್ಲಿ ಗೊತ್ತಿರಬೇಕು. ಬೇಡ ಬಾರಪ್ಪ ಹೋಗೋಣ. ಇಂಥ ಪಾಪಿಗಳ ಲೋಕದಲ್ಲಿ ಇರುವುದು ಸರಿಯಲ್ಲ. ಬಾರಪ್ಪ ಹೋಗೋಣ.
ಲೇ ಗೌಡ, ಇದೇ ತರ ಬಡವರನ್ನು ಹೊಟ್ಟೆ ಉರಿಸಿದ್ದಾದರೆ ಈ ಬಂಡರ ಗಂಧ ಸಂಡರ ಮಿಂಡ ಭದ್ರಿ ನಿನ್ನನ್ನು ಕಚ ಕಚನ ಕಡೆದು ನಾಯಿ ಮರಿಯರಿಗೆ ಹಂಚಿ ನಿನ್ನ ರುಂಡವನ್ನು ನಮ್ಮೂರಿನ ಅಚ್ಚಿ ಬಾಕಲ್ ಕಾಡದಿದ್ರ ನಮ್ಮ ಅಪ್ಪನ್ ರಕ್ತ ಕೊಟ್ಟಿನ ಮಗನೇ ಅಲ್ಲ.
ಏ ಭದ್ರೆ, ನರಿಯಂತೆ ಏಕೆ ನರ ಹರಿದುಕೊಳ್ಳುತ್ತಿಲ್ಲ ಮಗಳೇ? ನಾನು ಹೆಡೆ ಎತ್ತಿದ ಹಾವ, ಹೆಡೆ ಎತ್ತಿದರೆ ಕಚ್ಚರ ಬಿಡಲಾರದು ಈ ಕಟ ಸರ್ಪ.
ನೀ ಹೆಡೆ ಎತ್ತಿದ ಹಾವಾದ್ರೆ ನಾ ಗರೆ ಬಿಚ್ಚಿದ ಗರುಡ. ಚೀಕ್ಕ ಚೀಕ್ಕನೆ ನನ್ನ ಕೊಕ್ಕನ್ನು ಬಿಡಲಾರ್ದು ಈ ಗರೆ ಬಿಚ್ಚಿದ ಗರುಡ. ನಡೆಯಲಿ ನಮ್ಮಿಬ್ಬರ ನಡುವಿನ ಯುದ್ಧ. ಬಾನ ಹೋಗೋಣ.
ಏ ಏನ್ ಸಿಟ್ರಿ ಅವಂಗ ಭದ್ರಗ? ಆ ದೇವ್ರ ಕೋಣ ಹೆಂಗ ಕಡಿತಿದ್ ಹಂಗ ಕಡಿತಿದ್ದಲ್ರಿ ಆ ಭದ್ರ ಇವ್ರನ್ನ. ಏನ್ ಏನ್ ಹಾರಾಡಿದ್ರಿ ಆ ಮಗ? ಅಲ್ರಿ ಗೌಡ್ರ, ನಾವು ಸುಮ್ನಿದ್ರ ನಮ್ಮ ಅರಮನಿನ ಆರೋಪ ಮಗ.
ಅವನನ್ನು ನಾವು ಮುಂದೆ ಸುಮ್ಮನೆ ಬಿಟ್ಟಿರ್ತಾನೆ.
ಲೇ ತಿಪ್ಪ, ಕೋಣ ಕಡಿಬೇಕಾದ್ರ ಸುಣ್ಣದ ನೀರು ಕುಡಿಸಿ, ಕೊಳ್ಳಾಗ ಹೂವಿನ ಮಾಲೆ ಹಾಕಿ ಊರು ತುಂಬಾ ಮೆರವಣಿಗೆ ಮಾಡಿ ಕಡಿತಾರಂತ. ಹಂಗ ಈ ಮಗನ ಸಾಟ್ಲ ಪೆಟ್ಟು ಕಡಿತನ.
ಲೇ ತಿಪ್ಪ, ರೆಡಿ ಮಾಡು ನಮ್ಮ ದಂಡು ಕೋಣನ, ಕಡಿಲಿಕ್ಕೆ ಸಿದ್ಧರವನ.
ಬರ್ರಿ ಗೌಡ್ರ ಬರ್ರಿ, ಹಂಗಾರ ಅದಕ್ಕೇನ್ ಬೇಕೆಲ್ಲ ರೆಡಿ ಮಾಡ್ಕೊಂಡ್ ಬರ್ರಿ.
ಮಳೆ ಹಾಗಾದ್ರೆ ಹೋಗೋಣ.